ಮಹಾತ್ಮ ಗಾಂಧೀಜಿನ ಬೈಲಿಕ್ಕೆ ಹೋಗಬೇಡಿ. ನಾನು ಮತ್ತು ನೀವು ಕೂಡ, ನಾವೇನು ಕಡಿಮೆ ಇಲ್ಲ ಈ ಸಾಹಸದಲ್ಲಿ. ಗೋಧ್ರಾ ಅಂದ ತಕ್ಷಣ ಏನ್ ನೆನಪಿಗೆ ಬರುತ್ತೆ ಹೇಳಿ? ಗೋಧ್ರಾದಲ್ಲಿ ದಂಗೆ ಆಯ್ತು, ಹಿಂದೂ ಮುಸಲ್ಮಾನರ ದಂಗೆ ಆಯ್ತು. ಯಾರಿಗಾದ್ರೂ ಸಬರಮತಿ ಟ್ರೈನ್ ಅಲ್ಲಿ ಆಗಿರುವಂತದ್ದು ನೆನಪಾಗುತ್ತೇನು? ಹೆಂಗೆ ಅಂಡರ್ the carpet ತಳ್ಬಿಟ್ಟಿದೀವಿ. ನಾನು ಮೊನ್ನೆ ಒಂದು ಶೇರ್ ಮಾಡಿದೆ, ಒಂದು ಸುದ್ದಿ ಬಂತು. I was happy. ನಂಗೆ ಗೊತ್ತಿಲ್ಲ ನೀವು ಖುಷಿ ಪಡಬೇಕು ಅಂತ ನನಗನ್ಸಲ್ಲ, ಬಟ್ ನನಗಂತೂ ಖುಷಿ ಆಯ್ತು. ಏನು ಸುದ್ದಿ ಅಂತಂದ್ರೆ, ಲಾರೆನ್ಸ್ ಬಿಷ್ಣೋಯಿ ಅಫ್ತಾಬನ್ನ ಟಾರ್ಗೆಟ್ ಮಾಡಿದ್ದಾನೆ ಅಂತ. ಅಫ್ತಾಬ್ ಯಾರು ಗೊತ್ತಾ? ಅಫ್ತಾಬು ನಮ್ಮೊಬ್ಬ ಹೆಣ್ಣು ಮಗಳನ್ನ ಲವ್ ಜಿಹಾದ್ನ ಮೂಲಕ ಅವಳ ಜೊತೆ ಲಿವಿನ್ ನಲ್ಲಿದ್ದ. ಕೊನೆಗೆ ಅವಳನ್ನ ಚೂರ್ ಚೂರು ಮಾಡಿ 32 ಪೀಸ್ ಮಾಡಿ ಸೂಟ್ ಕೇಸಲ್ಲಿ ತುಂಬಿಸ್ದ. ನಾನು ನೀವು ಏನು ಮಾಡ್ಕೊಳ್ಳಿಕ್ಕಾಗ್ಲಿಲ್ಲ. ಕೋರ್ಟ್ನಲ್ಲಿ ಕೇಸ್ ಹೋಯ್ತು, ಅವನು ಇರ್ತಾನೆ, ಇನ್ನೊಂದು ವರ್ಷವೋ 2 ವರ್ಷವೋ ಒಳಗಿರ್ತಾನೆ. ಅವ್ನಿಗೆ ಯಾರೋ ಒಬ್ರು ಬೇಲ್ ಕೊಟ್ಟು ಅವನ ಆಚೆ ಕರ್ಕೊಂಡು ಬರ್ತಾರೆ, ಮತ್ತೆ ಲೈಫ್ ಲೀಡ್ ಮಾಡ್ತಾನೆ. ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಲಾರೆನ್ಸ್ ಬಿಷ್ಣೋಯ್ ಹೇಳ್ದ, ಇವನ್ ಟಾರ್ಗೆಟ್ ನಾನು ಮಾಡ್ತೀನಿ, ಅವನು ಎಲ್ಲೇ ಇರ್ಲಿ ತೆಗಿತೀನಿ ಅವನನ್ನ ಅಂತ. ನಾನು ಅನ್ಕೊಂಡೆ ಗುಡ್ ಮಾರ್ನಿಂಗ್ ಹೇಳಲಿಕ್ಕೆ ಇದಕ್ಕಿಂತ ಒಳ್ಳೆ ಸುದ್ದಿ ನನಗೇನು ಸಿಗ್ಲಿಲ್ಲ, thank you very much Lawrence Bishnoi ಅಂತ. ಇನ್ನೇನು ಮಾಡ್ಲಿಕ್ಕೆ ಆಗ್ಲಿಲ್ಲ ನನಗೆ. ಅದಕ್ಕೆ ಯಾವನೋ ಅವ್ನು ಹಾಕದ, ನಿನ್ನ ಯೋಗ್ಯತೆ ನಿನ್ನ ಮಾನಸಿಕತೆ ಏನು ಅಂತ ಗೊತ್ತಾಗುತ್ತೆ ಅಂತ. ಕರೆಕ್ಟು, ನಾನು ಹಿಂಗ್ ಹೇಳ್ದಾಗ ನನ್ನ ಮಾನಸಿಕತೆ ಗೊತ್ತಾಗುತ್ತೆ. ಅಫ್ತಾಬ ಕೊಲೆ ಮಾಡಿ ಸೂಟ್ ಕೇಸಲ್ಲಿ ತುಂಬಿಟ್ಟಾಗ ಬಾಯಿ ಮುಚ್ಕೊಂಡು ಕೂತಿದ್ ನಿನ್ನ ಮಾನಸಿಕತೆ ಏನು? ನೀನ್ ಯಾವ ಯೋಗ್ಯತನದವನು? ಈ ಆಲೋಚನೆಯೇ ಇಲ್ಲ ಅಂತ ಎಲ್ಲವನ್ನೂ ಕಾರ್ಪೆಟ್ನ ಅಡಿಯಲ್ಲಿ ತಳ್ಳುವಂತ ಈ ಪ್ರಕ್ರಿಯೆ ಇದೆಯಲ್ಲ, ಇದನ್ನೇ ನಿರಾಕರಣವಾದ ಅಂತ ಕರೆಯೋದು.